ಸ್ನೇಹಿತರೆ, ನಾಳೆ ಮಾರ್ಚ್ ಇಪ್ಪತ್ತೈದನೇ ತಾರೀಕು. ಈ ದಿನ ಲಕ್ಷ್ಮಿಯ ಅನುಗ್ರಹಕ್ಕಾಗಿ ಅದ್ಭುತವಾದಂತಹ ಒಂದು ಪರಿಹಾರವನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಕಳೆದ ವಿಡಿಯೋದಲ್ಲಿ ಪದ್ಮಪುರಾಣದ ಪ್ರಕಾರದಲ್ಲಿ ಯಾವ ರೀತಿಯಲ್ಲಿ ನಾವು ಪೂಜಿಸಿದ್ರೆ ಲಕ್ಷ್ಮೀ ದೇವಿಯ ಅನುಗ್ರಹ ಸಿಗುತ್ತೆ ಅಂತ ನಾನು ಆ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಆ ವಿಡಿಯೋವನ್ನು ನೋಡಿ ನಿಮಗೆ ಪರಿಪೂರ್ಣವಾಗಿ ಅರ್ಥವಾಗುತ್ತೆ. ಆ ಪ್ರಕಾರದಲ್ಲೂ ಕೂಡ ನೀವು ಪೂಜಿಸ್ಬೋದು. ಹಾಗೆಯೇ ಈ ರೀತಿ ಅತ್ಯಂತ ಸುಲಭವಾಗಿ ನೀವು ಪೂಜಿಸಿದ್ರೆ ಲಕ್ಷ್ಮೀ ದೇವಿಯ ಅನುಗ್ರಹ ನಿಮಗೆ ಸಿಗುತ್ತೆ. ಈ ಪ್ರಕಾರದಲ್ಲೂ ಕೂಡ ನೀವು ಪೂಜಿಸ್ಬೋದು. ಸ್ನೇಹಿತರೆ, ಮಾರ್ಚ್ ಇಪ್ಪತ್ತೈದನೇ ತಾರೀಕು ಫಾಲ್ಗುಣ ಮಾಸ ಶುಕ್ಲ ಪಕ್ಷ ಪೌರ್ಣಮಿಯ ತಿಥಿ ದಿನ ಲಕ್ಷ್ಮೀ ದೇವಿಯ ಜನನವಾಯಿತು. ಅಂದರೆ ಲಕ್ಷ್ಮೀದೇವಿ ಫಾಲ್ಗುಣ ಮಾಸ ಶುಕ್ಲ ಪಕ್ಷ ಪೌರ್ಣಮಿ ತಿಥಿ ದಿನ ಲಕ್ಷ್ಮೀದೇವಿಯ ಹುಟ್ಟಿದಳು ಅಂತಲೇ ಹೇಳಲಾಗುತ್ತೆ. ಈ ದಿನ ಲಕ್ಷ್ಮೀದೇವಿಯ ಅನುಗ್ರಹಕ್ಕಾಗಿ ನಾವು ಈ ಪ್ರಕಾರದಲ್ಲಿ ನಾವು ಒಂದು ಸುಲಭವಾದ ವಿಧಾನದಲ್ಲಿ ಪೂಜೆಯನ್ನು ಮಾಡಿಕೊಳ್ಬೇಕು. ಯಥಾ ಪ್ರಕಾರ ನಾವು ಪೂಜಿಸುವಂತೆ ಅತ್ಯಂತ ಸುಲಭವಾದ ವಿಧಾನ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಖಂಡಿತವಾಗ್ಲೂ ನಿಮಗೆ ಅರ್ಥವಾಗುತ್ತೆ. ಆ ವಿಡಿಯೋ ಖಂಡಿತವಾಗಿ ನಿಮಗೆ ಉಪಯುಕ್ತವಾಗುತ್ತೆ. ಈ ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನಷ್ಟು ಒಳ್ಳೆಯ ಮಾಹಿತಿಗಳು ನಿಮಗೆ ಸಿಗತ್ತೆ. ಸ್ನೇಹಿತರೆ, ಈ ಒಂದು ಫಾಲ್ಗುಣ ಮಾಸ ಶುಕ್ಲ ಪಕ್ಷ ಪೌರ್ಣಮಿ ತಿಥಿ ದಿನವನ್ನು ನಾವು ಲಕ್ಷ್ಮೀದೇವಿಯ ಜನನವಾದಂತಹ ದಿನ, ಲಕ್ಷ್ಮೀದೇವಿ ಹುಟ್ಟಿದಂಥ ದಿನ ಅಂತ ಆಚರಿಸ್ತೀವಿ. ಈ ದಿನ ನಾವು ಲಕ್ಷ್ಮೀದೇವಿಯ ಅನುಗ್ರಹಕ್ಕಾಗಿ ಈ ಪ್ರಕಾರದಲ್ಲಿ ನಾವು ಪೂಜೆಗಳನ್ನು ಅನುಸರಿಸಬೇಕಾಗುತ್ತೆ. ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಕೂಡ ಜನ್ಮದಲ್ಲಿ ಲಕ್ಷ್ಮೀದೇವಿ ಇರೋದಿಲ್ಲ. ಅಂದರೆ ಅವರಿಗೆ ಅದೃಷ್ಟ ಅನ್ನೋದು ಕೆಲವರಿಗೆ ಇರುತ್ತೆ, ಕೆಲವರಿಗೆ ಇರೋದಿಲ್ಲ. ಕೆಲವರು ಕಷ್ಟಗಳಲ್ಲೇ ಜೀವನವನ್ನು ಸಾಗಿಸ್ತಾ ಇರ್ತಾರೆ. ಇನ್ನು ಕೆಲವರಿಗೆ ಅವರ ಜನ್ಮ ಜಾತಕದಲ್ಲೇ ಲಕ್ಷ್ಮಿ ಅನುಗ್ರಹ ಇರುತ್ತೆ. ಹಾಗಾಗಿ ಅವರಿಗೆ ಸದಾಕಾಲ ಸುಖ, ಸಂಪತ್ತು, ಸೌಭಾಗ್ಯ ಅವ್ರ ಮನೆಯಲ್ಲಿ ತುಂಬಿ ತುಳುಕ್ತಾ ಇರುತ್ತೆ. ಯಾವುದೇ ರೀತಿಯ ಸಮಸ್ಯೆ ಅನ್ನೋದು ಇರೋದಿಲ್ಲ. ಆದರೆ ಕೆಲವೊಂದಷ್ಟು ಜನರಿಗೆ ದಾರಿದ್ರ್ಯ, ಹುಟ್ಟು ದಾರಿದ್ರ್ಯ ಅಂತಾರಲ್ವ, ಹಾಗಾಗಿ ಜನ್ಮದಿಂದಲೂ ಕೂಡ ದಾರಿದ್ರ್ಯವನ್ನು ಅನುಭವಿಸ್ತಾ ಇರ್ತಾರೆ. ಹೀಗಿರ್ಬೇಕಾದ್ರೆ ಜೀವನದಲ್ಲಿ ಒಂದು ರೀತಿಯ ಜಿಗುಪ್ಸೆಯನ್ನ ಕೂಡ ಅನುಭವಿಸ್ತಾ ಇರ್ತಾರೆ. ಯಾವ ರೀತಿಯಲ್ಲಿ ನಾವು ಈ ದಾರಿದ್ರ್ಯವನ್ನ ಕಳ್ಕೊಳ್ಳೋದು, ಹೇಗೆ ಆ ಲಕ್ಷ್ಮಿ ಅನುಗ್ರಹ ನಮಗೆ ಸಿಗುವಂತೆ ಮಾಡ್ಕೊಳ್ಳೋದು ಅನ್ನೋ ಒಂದು ಪ್ರಶ್ನೆಗಳಲ್ಲಿ ಅವರು ಇರ್ತಾರೆ. ಹೀಗಿರ್ಬೇಕಾದ್ರೆ ನಾನು ತಿಳಿಸ್ಕೊಟ್ಟಂತಹ ಪ್ರಕಾರವಾಗಿ ಪೂಜಾ ವಿಧಿ ವಿಧಾನಗಳನ್ನ ನೀವು ಅನುಸರಿಸಿದ್ದೆ ಆದಲ್ಲಿ ಆ ಲಕ್ಷ್ಮೀ ದೇವಿಯ ಅನುಗ್ರಹ ಸಂವತ್ಸರ ಪೂರ್ತಿ ನಿಮ್ಮ ಕೈಯಲ್ಲಿರುತ್ತೆ. ಅಂದ್ರೆ ಇಡೀ ಸಂವತ್ಸರ ನಿಮಗೆ ಸುಖ ಶಾಂತಿ ನೆಲೆಸಿ ನಿಮ್ಮ ಮನೆಯಲ್ಲಿ ಆ ಲಕ್ಷ್ಮೀದೇವಿ ಸದಾಕಾಲ ಶಾಶ್ವತವಾಗಿ ನೆಲೆಯೂರಿ ನಿಲ್ತಾಳೆ ಅಂತಾನೆ ಪುರಾಣಗಳಲ್ಲಿ ತಿಳಿಸಲಾಗಿದೆ. ಹಾಗಿದ್ರೆ ಯಾವ ಪ್ರಕಾರದಲ್ಲಿ ಪೂಜಿಸಬೇಕು ಅಂದ್ರೆ, ಈ ದಿನ ಮಾರ್ಚ್ ಇಪ್ಪತ್ತೈದನೇ ತಾರೀಕು ಸೂರ್ಯೋದಯಕ್ಕೆ ಮುನ್ನ ಎದ್ದು ಮನೆಯನ್ನು ಶುಭ್ರಗೊಳಿಸ್ಕೊಳ್ಬೇಕು. ಮನೆಯನ್ನು ಶುಭ್ರಗೊಳಿಸ್ಕೊಳ್ಳೋದು ಅಂದರೆ ಮನೆಯನ್ನೆಲ್ಲ ಗುಡಿಸಿ ನೀಟಾಗಿ ಮೂಲೆ ಮೂಲೆಗಳಲ್ಲಿರುವಂಥ ಕಸವನ್ನೆಲ್ಲ ತೆಗೆದು ಮನೆಯನ್ನು ಒರೆಸುವ ನೀರಿಗೆ ಸ್ವಲ್ಪ ಅರಿಶಿಣ ಹಾಗೆ ಸ್ವಲ್ಪ ಕಲ್ಲುಪ್ಪನ್ನು ಹಾಕಿ ಮನೆಯನ್ನು ಶುಭ್ರಗೊಳಿಸ್ಕೊಳ್ಬೇಕು. ಈ ರೀತಿ ಮಾಡೋದ್ರಿಂದ ಮನೆಯಲ್ಲಿರುವ ದಾರಿದ್ರ್ಯ ಸಂಪೂರ್ಣವಾಗಿ ನಿವಾರಣೆಯಾಗುತ್ತೆ. ಲಕ್ಷ್ಮೀ ದೇವಿಗೆ ಕಲ್ಲುಪ್ಪು ಅಂದರೆ ಅತ್ಯಂತ ಪ್ರೀತಿ ಪಾತ್ರವಾದಂಥದ್ದು. ಕ್ಷೀರಸಾಗರದಲ್ಲಿ ಲಕ್ಷ್ಮೀದೇವಿಯ ಜನನವಾದಂಥ ಸಂದರ್ಭದಲ್ಲಿ ಕಲ್ಲುಪ್ಪು ಕೂಡ ಜನಿಸಿದ್ದರಿಂದ ಲಕ್ಷ್ಮೀದೇವಿಗೆ ಈ ಒಂದು ಕಲ್ಲುಪ್ಪು ಅಂದರೆ ಬಹಳ ಒಂದು ಪ್ರಿಯಕರವಾದಂಥದ್ದು. ಹಾಗಾಗಿ ಈ ದಿನ ಕಲ್ಲುಪ್ಪನ್ನು ಹಾಕಿ ಮನೆಯನ್ನು ಶುಭ್ರಗೊಳಿಸ್ಕೊಳ್ಳಿ. ಆನಂತರವಾಗಿ ಮನೆಯ ಮುಂಬಾಗಿಲನ್ನು ಶುಭ್ರಗೊಳಿಸ್ಕೊಳ್ಳುವಾಗ ಮನೆಯ ಮುಂಬಾಗಿಲಿಗೂ ಕೂಡ ಅರಿಶಿಣವನ್ನ ಲೇಪನ ಮಾಡಿ, ಹೊಸ್ತಿಲಿಗೆ ಲೇಪನ ಮಾಡಿ, ತುಳಸಿ ಕಟ್ಟೆಗೂ ಕೂಡ ಅರಿಶಿಣವನ್ನ ಲೇಪನ ಮಾಡಿ, ಅರಿಶಿಣ ಕುಂಕುಮದ ಬೊಟ್ಟುಗಳನ್ನಿಟ್ಟು ಮನೆಯ ಅಂಗಳವನ್ನೆಲ್ಲ ಸಾರಿಸಿ ಮನೆಯ ಅಂಗಳದಲ್ಲಿ ಅಷ್ಟದಳ ಪದ್ಮ ರಂಗೋಲಿಯನ್ನ ಬಿಡಿಸಿ, ಹಾಗೆ ಮನೆಯ ಹೊಸ್ತಿಲು ಏನಿದೆ, ಮುಂಬಾಗಿಲು ಏನಿದೆ ಹೊಸ್ತಿಲು, ಅಲ್ಲಿ ನೀವು ಓಂ ಅಂತ ಒಂದು ಬರೀಬೇಕಾಗುತ್ತೆ. ಓಂ ಅನ್ನೋ ಒಂದು ಬೀಜಾಕ್ಷರವನ್ನ ಬರೆಯೋದ್ರಿಂದ ಲಕ್ಷ್ಮೀ ದೇವಿಯ ಅನುಗ್ರಹ ನಮಗೆ ಸಿಗುತ್ತೆ. ಈ ದಿನ ಲಕ್ಷ್ಮೀ ದೇವಿಯು ಸಂಚಾರದಲ್ಲಿರುತ್ತಾಳೆ. ಯಾರ ಮನೆಯ ಮುಂಬಾಗಿಲು ಶುಭ್ರವಾಗಿರುತ್ತೋ, ಎಲ್ಲಿ ಸ್ವಚ್ಛತೆ ಇರುತ್ತೋ ಅಲ್ಲಿ ತಾಯಿ ಬಂದು ನೆಲೆಸ್ತಾಳೆ, ನೆಲೆಯೂರ್ತಾಳೆ ಅಂತ ನಮಗೆ ಪುರಾಣದಲ್ಲಿ ತಿಳಿಸ್ಕೊಡಲಾಗಿದೆ. ಹಾಗಾಗಿ ಮನೆಯ ಮುಂಬಾಗಿಲನ್ನ ಶುಭ್ರಗೊಳಿಸ್ಕೊಳ್ಳಿ. ಆ ಹಾಗೆ ಮನೆಯ ಮುಂಬಾಗಿಲಿಗೆ ನೀವು ಮಾವಿನ ತೋರಣವನ್ನ ಕಟ್ಟಬೇಕಾಗುತ್ತೆ. ನಿಮಗೆ ಮಾವಿನ ತೋರಣ ಸಿಗ್ಲಿಲ್ಲ ಅಂದ್ರೆ ವಿಳೆದೆಲೆಯಿಂದನೂ ಕೂಡ ತೋರಣವನ್ನ ಮಾಡಿ ನೀವು ಮನೆಯ ಮುಂಬಾಗಿಲಿಗೆ ನೀವು ಕಟ್ಟಬೇಕಾಗುತ್ತೆ. ಹಾಗೆ ಮನೆಯ ಮುಂಬಾಗಿಲು ಹೊಸ್ತಿಲು ಏನಿದೆ ಎರಡೂ ಬದಿಯಲ್ಲೂ ಕೂಡ ದೀಪವನ್ನ ಬೆಳ ಬೆಳಗಿಸ್ಬೇಕಾಗುತ್ತೆ. ದೀಪವನ್ನ ಬೆಳಗಿಸಿ ಲಕ್ಷ್ಮೀ ದೇವಿಯನ್ನ ಬರಮಾಡ್ಕೊಳ್ಬೇಕಾಗುತ್ತೆ. ಅನಂತರವಾಗಿ ಮನೆಯನ್ನೆಲ್ಲ ಸು ಸ್ವಚ್ಛಗೊಳಿಸ್ಕೊಂಡಿರ್ತೀರಿ ಅಲ್ವಾ, ಹಾಗೇನೆ ಸ್ಟವ್ ಏನಿದೆ ನೋಡಿ, ನೀವು ಒಲೆ ಏನಿರುತ್ತೆ ಅದಕ್ಕೆ ನೀವು ಕೂಡ ಪೂಜಿಸ್ಬೇಕಾಗುತ್ತೆ. ಅದಕ್ಕೆ ಪೂಜಿಸ್ಬಿಟ್ಟು ಆ ತಾಯಿಗೆ ಹಸುವಿನ ಹಾಲಿನಿಂದ ಕ್ಷೀರಾನ್ನವನ್ನ ಮಾಡಬೇಕಾಗುತ್ತೆ. ಪ್ರಸಾದವಾಗಿ ಹಾಲನ್ನ ಉಕ್ಸೋದನ್ನ ಮರಿಬೇಡಿ. ಈ ದಿನ ಸ್ಟವನ್ನು ಪೂಜಿಸಿ ಹಾಲನ್ನ ಮೊದಲು ಉಕ್ಸಿ ಅನಂತರವಾಗಿ ಅದಕ್ಕೆ ನೀವು ಕ್ಷೀರಾನ್ನವನ್ನ ಮಾಡಿ ತಾಯಿಗೆ ನೈವೇದ್ಯವನ್ನಾಗಿ ತಯಾರಿ ಮಾಡಬೇಕು. ಹಾಗೆ ಲಕ್ಷ್ಮೀದೇವಿಯ ವಿಗ್ರಹವಿದ್ರೆ ಲಕ್ಷ್ಮೀದೇವಿಯ ವಿಗ್ರಹಕ್ಕೂ ಕೂಡ ಅಭಿಷೇಕವನ್ನ ಮಾಡಬೇಕಾಗುತ್ತೆ. ಪಂಚಾಭಿಷೇಕವನ್ನ ಮಾಡಿ ಹಾಲು, ಸಕ್ಕರೆ, ತುಪ್ಪ, ಜೇನುತುಪ್ಪ, ಹಾಗೆಯೇ ಹಣ್ಣುಗಳಿಂದ ನೀವು ಮೊಸರಿನಿಂದ ನೀವು ಆ ತಾಯಿಯ ಒಂದು ವಿಗ್ರಹವನ್ನ ನೀವು ಅಭಿಷೇಕವನ್ನ ಮಾಡ್ಬೋದು. ಅದು ಯಾವುದು ಇಲ್ಲದ ಹೋದ್ರೂ ಪರವಾಗಿಲ್ಲ, ನೀವು ಜಲಾಭಿಷೇಕವನ್ನ ಬೇಕಾದ್ರೆ ನೀವು ಮಾಡ್ಕೊಳ್ಬೋದು. ಈ ರೀತಿ ಮಾಡಿ ಆ ತಾಯಿಗೆ ಅರಿಶಿಣ, ಕುಂಕುಮ, ಗಂಧದ ಬೊಟ್ಟುಗಳನ್ನಿಟ್ಟು ಗುಲಾಬಿ ಹೂವಿನಿಂದ ಪೂಜಿಸ್ಬೇಕು. ಆ ತಾಯಿಗೆ ಗುಲಾಬಿ ಹೂವು ಅಂದ್ರೆ ಬಹಳ ಪ್ರಿಯವಾದಂಥದ್ದು. ಗುಲಾಬಿ ಹೂವಿನಿಂದ ಪೂಜಿಸಿ ಅಥವಾ ತಾವರೆ ಹೂವು ಇದ್ರೆ ತಾವರೆ ಹೂವಿನಿಂದ ಪೂಜಿಸಿ, ನಿಮ್ಮ ಅನುಕೂಲತೆಗೆ ತಕ್ಕ ಹಾಗೆ ನೀವು ಪೂಜಿಸಿ. ಭಕ್ತಿ ಭಾವ ಇಲ್ಲಿ ಬಹಳ ಮುಖ್ಯವಾಗುತ್ತೆ. ಪೂಜಿಸಿ ನಂತರವಾಗಿ ನೀವು ಮಾಡಿಟ್ಟಂತಹ ಕ್ಷೀರಾನ್ನವನ್ನ ನೀವು ಆ ತಾಯಿಯ ವಿಗ್ರಹ ಅಥವಾ ಫೋಟೋ ಮುಂದೆ ನೀವು ನೈವೇದ್ಯವಾಗಿಟ್ಟು ಅನಂತರವಾಗಿ ಓಂ ನಮೋ ಮಹಾಲಕ್ಷ್ಮಿಯೇ ನಮಃ ಅಂತ ಹೇಳ್ಬಿಟ್ಟು ನೀವು ಬೇಡ್ಕೊಳ್ಬೇಕಾಗುತ್ತೆ. ಒಂದು ಮಂತ್ರವನ್ನ ಪಠಿಸ್ಬೇಕಾಗುತ್ತೆ. ಈ ದಿನ ನೀವು ಕನಕಧಾರ ಸ್ತೋತ್ರವನ್ನ ಪಠನೆ ಮಾಡೋದ್ರಿಂದ ಲಕ್ಷ್ಮಿ ಅನುಗ್ರಹ ಅತ್ಯಂತ ಸುಲಭವಾಗಿ ನಿಮಗೆ ಲಭಿಸುತ್ತೆ ಅಂತಾನೆ ಹೇಳಲಾಗುತ್ತೆ. ಕನಕಧಾರ ಸ್ತೋತ್ರವನ್ನ ಹೇಳ್ಕೊಳ್ಳಿ ಅಥವಾ ಓಂ ನಮೋ ಮಹಾಲಕ್ಷ್ಮಿಯೇ ನಮಃ ಅಂತ ಹೇಳ್ಕೊಳ್ಳಿ. ಖಂಡಿತವಾಗ್ಲೂ ಈ ಒಂದು ಮಂತ್ರವನ್ನ ನೂರ ಎಂಟು ಬಾರಿ ಅಥವಾ ನಲವತ್ತೆರಡು ಬಾರಿ ಅಥವಾ ಇಪ್ಪತ್ತೊಂದು ಬಾರಿ ಅಥವಾ ಒಂಬತ್ತು ಬಾರಿ ಅಥವಾ ಹನ್ನೊಂದು ಬಾರಿ ನಿಮ್ಮ ಅನುಕೂಲತೆಗೆ ತಕ್ಕ ಹಾಗೆ ನೀವು ಈ ಮಂತ್ರಗಳನ್ನ ಪಠನೆ ಮಾಡ್ಕೊಳ್ಳಿ. ಲಾ ತಾಯಿಗೆ ಲಕ್ಷ್ಮಿ ಅಷ್ಟೋತ್ತರವನ್ನ ಹೇಳಿ ಈ ದಿನ ಸಾಯಂಕಾಲ ತಾಯಿಗೆ ನೀವು ಕುಂಕುಮಾರ್ಚನೆಯನ್ನ ಮಾಡಿ ಲಕ್ಷ್ಮಿ ಅಷ್ಟೋತ್ತರವನ್ನ ಹೇಳ್ಕೊಂಡು ಕುಂಕುಮಾರ್ಚನೆಯನ್ನ ಮಾಡೋದ್ರಿಂದನೂ ಕೂಡ ಮನೆಯಲ್ಲಿ ಧನ ಕನಕ ಭಾಗ್ಯ ಭೋಗಗಳು ನಿಮಗೆ ತುಂಬಿ ತುಳುಕುತ್ತೆ ಅಂತಾನೆ ಹೇಳಲಾಗುತ್ತೆ. ಈ ದಿನ ಅದ್ಭುತವಾದಂತಹ ದಿನ. ಇಂತಹ ದನ ದಿನಗಳನ್ನ ನೀವು ಸರಿಯಾದ ರೀತಿಯಲ್ಲಿ ಸದುಪಯೋಗ ಪಡಿಸ್ಕೊಳ್ಬೇಕು. ಯಾವಾಗಲೂ ನಮ್ಮ ಮನೆಯಲ್ಲಿ ದಾರಿದ್ರ್ಯವಿದೆ, ಯಾವಾಗಲೂ ನಮ್ಮ ಮನೆಯಲ್ಲಿ ಕಷ್ಟಗಳಿದೆ ಅಂತ ನೀವು ಆ ತಾಯಿಯ ಮುಂದೆ ಕಣ್ಣೀರಿಡ್ತಾ ಇರ್ತೀರ. ಆದರೆ ಇಂಥ ಅದ್ಭುತವಾದಂತಹ ದಿನದಂದು ತುಂಬಾ ಸುಲಭ ವಿಧಾನದಲ್ಲಿ ಲಕ್ಷ್ಮೀ ದೇವಿಯನ್ನ ನೀವು ಹೋಲಿಸ್ಕೊಳ್ಬೋದು. ಹಾಗೆ ಈ ದಿನ ಸಾಯಂಕಾಲ ನೀವು ಒಂದು ಕೆಂಪು ಬಣ್ಣದ ಬಟ್ಟೆಯನ್ನ ನೀವು ದ ತಾ ಒಂದು ಸಣ್ಣ ಒಂದು ಹೊಸ ಕೆಂಪು ಬಣ್ಣದ ಬಟ್ಟೆಗೆ ಒಂದಷ್ಟು ಉಪ್ಪು, ಕಲ್ಲುಪ್ಪು, ಹಾಗೆ ಒಂದು ಎರಡು ಲವಂಗವನ್ನ, ಹಾಗೆ ಒಂದು ಐದು ನಾಣ್ಯವನ್ನ ಗಂಟನ್ನಾಗಿ ಕಟ್ಟಿ ಮನೆಯ ಮುಖ್ಯ ದ್ವಾರಕ್ಕೆ ನೀವು ಕಟ್ಟೋದ್ರಿಂದ ಕೂಡ ಮನೆಯಲ್ಲಿರುವ ದಾರಿದ್ರ್ಯ ನಿವಾರಣೆ ಆಗುತ್ತೆ, ಲಕ್ಷ್ಮಿ ಆಕರ್ಷಣೆ ಆಗುತ್ತೆ, ಸದಾಕಾಲ ನಿಮ್ಮ ಮನೆಯಲ್ಲಿ ಧನಪ್ರಾಪ್ತಿ ಆಗುತ್ತೆ ಅಂತಾನೆ ಕೂಡ ನಮಗೆ ಹೇಳಲಾಗುತ್ತೆ. ಹಾಗೆ ಈ ದಿನ ಇನ್ನೊಂದು ವಿಚಾರ, ಈ ಲಕ್ಷ್ಮೀ ದೇವಿಯ ಪೂಜೆ ಮಾಡುವ ಮುನ್ನ ನೀವು ಕೂಡ ಹಸಿರು ಬಣ್ಣದ ಅಥವಾ ಕೆಂಪು ವರ್ಣದ ಬಳೆಗಳನ್ನ ತಟ್ಟಿ ತೊಡ್ ತೊಟ್ಕೊಂಡಿರ್ಬೇಕು. ಹಾಗೇನೆ ಕಾಲಿಗೆ ಸ್ವಲ್ಪ ಅರಿಶಿಣವನ್ನ ಲೇಪನ ಮಾಡ್ಕೊಂಡಿರ್ಬೇಕು. ಹಾಗೆ ಹಣೆಗೆ ಕುಂಕುಮವನ್ನಿಟ್ಟು ಮುಡಿಯಲ್ಲಿ ಹೂವನ್ನ ಮುಡಿದ ನಂತರವಷ್ಟೇ ಲಕ್ಷ್ಮೀ ದೇವಿಗೆ ನೀವು ಪೂಜಿಸ್ಬೇಕು. ಯಾಕಂದ್ರೆ ನೀವು ಲಕ್ಷ್ಮಿಯ ರೀತಿಯಲ್ಲಿ ಅಲಂಕಾರವನ್ನ ಮಾಡಿಕೊಂಡು ಅನಂತರವಾಗಿ ಲಕ್ಷ್ಮೀ ದೇವಿಯನ್ನ ನೀವು ಪೂಜಿಸ್ಬೇಕು. ಈ ರೀತಿ ನೀವು ಅಲಂಕೃತವಾಗಿ ಪೂಜೆ ಮಾಡೋದ್ರಿಂದ ಲಕ್ಷ್ಮಿ ಅನುಗ್ರಹ ನಿಮ್ಗೆ ಬಹಳ ಸುಲಭವಾಗಿ ಸಿಗುತ್ತೆ. ಲಕ್ಷ್ಮಿ ನಿಮ್ಮನ್ನ ನೋಡಿ ಆಕರ್ಷಿತಳಾಗಿ ನಿಮ್ಮ ಮನೆಗೆ ಬಂದು ನೆಲೆಯೂರ್ತಾಳೆ. ಹಾಗೆ ಈ ದಿನ ನಿಮ್ಮ ಮನೆಯ ಉಪ್ಪಿನ ಡಬ್ಬದಲ್ಲಿ ನಿಮ್ಮ ಮನೆಯಲ್ಲಿ ಇರುವಂತಹ ಆಭರಣವಾಗ್ಲಿ ಹಣವಾಗ್ಲಿ ಎಷ್ಟಿದೆ ಅದನ್ನ ನೀವು ಉಪ್ಪಿನ ಡಬ್ಬದಲ್ಲಿ ಇಟ್ಟು ಮರುದಿನ ಅದನ್ನ ನೀವು ತೆಗೆದು ನಿಮ್ಮ ಲಾಕರ್ನಲ್ಲಿ ಇಟ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಧನ ಪ್ರಾಪ್ತಿ, ಧನ ವೃದ್ಧಿ ಆಗುತ್ತೆ, ಆಭರಣಗಳ ವೃದ್ಧಿ ಆಗುತ್ತೆ ಅಂತಾನೆ ಹೇಳಲಾಗುತ್ತೆ. ಹಾಗಾಗಿ ಈ ದಿನವನ್ನ ನೀವು ಈ ಪ್ರಕಾರದಲ್ಲಿ ಪೂಜಿಸುವ ಮುಖಾಂತರ ಲಕ್ಷ್ಮಿ ಅನುಗ್ರಹವನ್ನ ಪಡೆಯಿರಿ. ಇಂತಹ ಅದ್ಭುತ ದಿನಗಳಲ್ಲೇ ನಾವು ಆ ತಾಯಿಯನ್ನ ಒಲಿಸ್ಕೊಳ್ಬೇಕು, ನಮ್ಮ ದಾರಿದ್ರ್ಯಗಳನ್ನ ದೂರ ಮಾಡ್ಕೊಳ್ಬೇಕು. ಖಂಡಿತವಾಗಿಯೂ ಈ ದಿನ ಅದ್ಭುತವಾದಂತಹ ದಿನ. ಈ ದಿನವನ್ನು ಈ ಪ್ರಕಾರದಲ್ಲಿ ಪೂಜಿಸಿ ಆ ತಾಯಿಯ ಅನುಗ್ರಹವನ್ನ ಪಡೆದುಕೊಳ್ಳಿ. ಈ ವಿಡಿಯೋ ಉಪಯುಕ್ತವಾಗಿದ್ರೆ ವಿಡಿಯೋವನ್ನು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.